ಸಾರ್ವಜನಿಕರು ಆಸ್ತಿಗಳ ಪೌತಿ ಖಾತೆಗಳಿಗಾಗಿ ತಾಲೂಕು ಕಚೇರಿಗೆ ಅಲೆದಾಡುವುದನ್ನು ತಪ್ಪಿಸಲು ಈ ಪೌತಿ ಖಾತೆ ಆಂದೋಲನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ತಹಶೀಲ್ದಾರ್ ರೇಹಾನ್ ಪಾಷಾ ತಿಳಿಸಿದ್ದಾರೆ. ಈ ಪೌತಿ ಖಾತಾ ತಂತ್ರಾಂಶದಿಂದ ಅತ್ಯಂತ ಕಡಿಮೆ ದಾಖಲೆ ಮೂಲಕ ಶೀಘ್ರವಾಗಿ ವಾರಸುದಾರರಿಗೆ ಪೌತಿ ಖಾತೆ ವರ್ಗಾವಣೆ ಆಗಲಿದೆ. ಈಗಾಗಲೇ ಸರ್ಕಾರ ಕಂದಾಯ ಇಲಾಖೆಗಳಿಗೆ ಒಳಪಟ್ಟಿರುವ ಜಮೀನುಗಳ ಪಹಣಿಗಳಿಗೆ ಮಾಲೀಕರ ಆಧಾರ್ ಸಂಖ್ಯೆ ಜೋಡಣೆ ಮಾಡಲಾಗಿದೆ. ಇದರಿಂದ ಜಮೀನಿನ ದಾಖಲಾತಿಗಳು ನಕಲಿಯಾಗುವುದು ತಪ್ಪಿದೆ. ಗ್ರಾಮ ಆಡಳಿತಾಧಿಕಾರಿಗಳ ಆಧಾರ್ ಜೋಡಣೆ ಮಾಡುವ ಸಂದರ್ಭದಲ್ಲಿ ಮರಣ ಹೊಂದಿದ ವ್ಯಕ್ತಿಯ ಹೆಸರಿನಲ್ಲಿರುವ ಪಹಣಿಗಳನ್ನು ಗುರುತಿಸಿದ್ದಾರೆ. ಈ ಅಂಕಿ ಅಂಶಗಳನ್ನು ಕಂದಾಯ ಆಡಳಿತಾಧಿಕಾರಿಗಳು ನೂತನ ತಂತ್ರಾಂಶದ ಮೂಲಕ ಅರ್ಜಿಗಳನ್ನು ವಿಲೇವಾರಿ ಮಾಡುವ ಕಾರ್ಯಕ್ಕೆ ಮುಂದಾಗಿರುತ್ತಾರೆ. ಪೌತಿ ಖಾತೆಗೆ ಮೃತ ಹೊಂದಿರುವ ವ್ಯಕ್ತಿಯ ಮರಣ ಪ್ರಮಾಣಪತ್ರ ಅಥವಾ ಗ್ರಾಮದ ಮಹಜರ್ ವರದಿ, ಮೃತ ವ್ಯಕ್ತಿಯ ವಂಶವೃಕ್ಷ ಅಗತ್ಯ. ಈ ಪೌತಿ ಖಾತೆಯ ಆಂದೋಲನದಿಂದ ಆಸ್ತಿಯ ಎಲ್ಲಾ ವಾರಸುದಾರರ ಒಪ್ಪಿಗೆಯು ದಾಖಲಾಗುವುದರಿಂದ ಕಾನೂನು ಬದ್ಧರಲ್ಲದ ವಾರಸುದಾರರಿಗೆ ಖಾತೆಯಾಗುವುದು ತಪ್ಪಲಿದೆ. ತಂತ್ರಾಂಶದ ಮೂಲಕ ಆಧಾರ್ ಇಕೆವೈಸಿ ಪಡೆಯುವುದರಿಂದ ಮ್ಯೂಟೇಷನ್ ಪ್ರಕ್ರಿಯೆ ಮುಗಿದ ನಂತರ ಸ್ವಯಂಚಾಲಿತವಾಗಿ ಪಹಣಿಯೊಂದಿಗೆ ಆಧಾರ್ ಸಂಖ್ಯೆ ಜೋಡಣೆಯಾಗಲಿದೆ. ಪೌತಿ ಖಾತೆ ಮಾಡಿಸಲು ತಾಲೂಕು ಕಚೇರಿಗೆ ಅಲೆದಾಡುವುದನ್ನು ಬಿಡಿ, ನಿಮ್ಮ ಗ್ರಾಮದಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗೆ ಅಗತ್ಯ ದಾಖಲೆಗಳನ್ನು ನೀಡುವ ಮೂಲಕ ಪೌತಿ ಖಾತೆ ಆಂದೋಲನವನ್ನು ಸದುಪಯೋಗ ಪಡಿಸಿಕೊಳ್ಳುವಂತೆ ತಿಳಿಸಿದ್ದಾರೆ.
ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಗೆ ಸರ್ಕಾರದಿಂದ ಒಂದು ಕ್ರಾಂತಿಕಾರಿ ಯೋಜನೆ ಏನಂದರೆ, ರೈತರ ಮನೆ ಬಾಗಿಲಿಗೆ ಕಂದಾಯ ವ್ಯವಸ್ಥೆ ಜಾರಿ ಮಾಡ್ತಾ ಇದ್ದಾರೆ. ಈಗ ರೈತರು ಯಾರು ಇನ್ಮೇಲೆ ಪೌತಿ ಬದಲಾವಣೆಗೆ ತಾಲೂಕು ಆಫೀಸಿಗೆ ಅಲೆಯುವಂಥ ಪ್ರಶ್ನೆ ಬರಲ್ಲ. ಅವರೇ ತಮ್ಮ ಮನೆ ಬಾಗಿಲಲ್ಲೇ ಇದ್ದು ನಮ್ಮ ವಿಲೇಜ್ ಅಕೌಂಟೆಂಟ್ಗಳು ಹೋದಾಗ ಅವರಿಗೆ ಅರ್ಜಿಗಳನ್ನು ಕೊಟ್ಟರೆ, ಅವರ ಅರ್ಜಿಗಳನ್ನು ತಗೊಂಡು ನಾವು ಅವರಿಗೆ ಪೌತಿ ಖಾತೆಗಳೇನಿದಾವೋ ಅದನ್ನು ಮಾಡಿಕೊಡ್ತೀವಿ ಅವರಿಗೆ. ಎಷ್ಟೇ ಎಷ್ಟೇ ಇರಲಿ ಅವು, ಒಂದು ಎರಡು ಅಂತ ಏನಿಲ್ಲ, ಎಷ್ಟು ಜನ ಇದ್ದಾರೋ ಒಟ್ಟು ಹೇಳಬೇಕು ಅಂದರೆ ನಮ್ಮಲ್ಲಿ 57,098 ಅಪ್ಲಿಕೇಶನ್ಸ್ ಇದ್ದಾವೆ ಅಂತ ಮಾಹಿತಿ ಇದೆ. ಅದರಲ್ಲಿ ಇಲ್ಲಿವರೆಗೂ 527 ನಾವು ಎಂಟ್ರಿ ಮಾಡಿದ್ದೀವಿ ಆಲ್ರೆಡಿ. ಈಗ ದಿನ ದಿನ ಅರ್ಜಿಗಳು ಜಾಸ್ತಿ ಆಗ್ತಾ ಇದ್ದಾವೆ, ಮಾಡ್ಕೊತ ಹೋಗ್ತಾ ಇದ್ದೀವಿ. ಇದೊಂದು ವಿಷಯ ಆಯಿತು. ಆಮೇಲೆ ತಾಲೂಕು ಕಚೇರಿಯಲ್ಲಿ ದಾಖಲೆಗಳೇನು ತಗೊಂತಾರೋ ರೆಕಾರ್ಡ್ ರೂಮಲ್ಲಿ, ಇನ್ಮೇಲೆ ಪ್ರತಿಯೊಂದು ಡಿಜಿಟೈಸ್ ಆಗಿ ಗಣಕೀಕರಣದಿಂದನೇ ತಗೋಬೇಕೇ ಹೊರತು ಅವರು ಯಾವುದೇ ಜೆರಾಕ್ಸ್ ಪ್ರತಿ ಕೊಡಲ್ಲ ನಾವು ಅವರಿಗೆ. ಇನ್ಮೇಲೆ ಅರ್ಜಿ ಕೊಟ್ಟರೆ ಅವರು ಇಮಿಡಿಯೇಟಾಗಿ ಏನಿದೆಯೋ ದಾಖಲೆ ಡಿಜಿಟೈಸ್ ಸೈನ್ ಮಾಡಿ ನಾವು ಅವ್ರಿಗೆ ದಾಖಲೆ ಕೊಡ್ತಾ ಇದ್ದೀವಿ. ಇನ್ಮೇಲೆ ಯಾವುದೇ ರೀತಿ ಈಗ ಮ್ಯಾನ್ಯುವಲ್ ಆಗಿ ಜೆರಾಕ್ಸ್ ಮಾಡಿ ಕೊಡೋ ಅಂಥ ವ್ಯವಸ್ಥೆ ಇರೋದಿಲ್ಲ. ಇದೊಂದು ವ್ಯವಸ್ಥೆ ಆಯಿತು. ಇದೆ. ಎಲ್ಲರೂ ಜನ ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ನಾನು ಈ ಮೂಲಕ ಎಲ್ಲ ಜನರಲ್ಲಿ ಕೇಳ್ಕೊತಾ ಇದ್ದೀನಿ.